ಎಲ್ರಿಗೂ ಜೈ ಭೀಮ್. ನನ್ನ ಹೆಸರು ದಂಡಿಕೆರೆ Dhamma Ashoka ಅಂತೇಳಿ. ಈ ದಿನ ಏನಪ್ಪ ವಿಡಿಯೋ ಮಾಡ್ತಿರೋ ವಿಚಾರ ಅಂತಂದರೆ, ತಮಿಳುನಾಡಿನ ತಮಿಳು ಸ್ವಾಭಿಮಾನಿ ಎಂದೇ ಪ್ರಖ್ಯಾತರಾದಂತಹ ಹಾಗೂ ದ್ರಾವಿಡ ಸಮುದಾಯದ ನಾಯಕರೆಂದೇ ಹೆಸರುವಾಸಿಯಾದಂತಹ ತಂದೆ ಪೆರಿಯಾರ್ ರಾಮಸ್ವಾಮಿ ಅವರ ಜನ್ಮ ದಿನಾಚರಣೆಯ ಮೊದಲಿಗೆ ಎಲ್ರಿಗೂ ಶುಭಾಶಯಗಳನ್ನು ತಿಳಿಸ್ತಾ, ತಂದೆ ಪೆರಿಯಾರ್ ರಾಮಸ್ವಾಮಿ ಅವರು ಸಾವಿರದ ಎಂಟುನೂರ ಎಪ್ಪತ್ತೊಂಬತ್ತರ ಸೆಪ್ಟೆಂಬರ್ ಹದಿನೇಳರಂದು ಈಗಿನ ಕೊಯಮತ್ತೂರಿನ ಈರೋಡಿನ ರಾಮಸ್ವಾಮಿಯವರ ಮನೆಯಲ್ಲಿ ಜನಿಸ್ತಾರೆ. ಹಾಗೆಯೇ ತಂದೆ ಪೆರಿಯಾರ್ ರಾಮಸ್ವಾಮಿಯವರು ತಮಿಳುನಾಡಿನಲ್ಲಿ ತಮಿಳು ಸ್ವಾಭಿಮಾನಿ ಎಂದೇ ಚಳುವಳಿ ನಾಯಕರೆಂದೇ ಪ್ರಖ್ಯಾತರಾಗ್ತಾರೆ. ಇವರು ಹುಟ್ಟಿನಿಂದಲೂ ತಂದೆಯ ಜೊ ತಂದೆಯ ವ್ಯಾಪಾರಕ್ಕೆ ಹಾಗೂ ತನ್ ತಂದೆಯ ಸಹಬಾಳ್ವೆಗೆ ಹೆಸರುವಾಸಿಯಾಗಿ ತಂದೆಯ ನೇತೃತ್ವದಲ್ಲೇ ಎಲ್ಲವನ್ನ ಅನುಸರಿಸ್ತಾ ಇರ್ತಾರೆ. ಹಾಗೂ ತಂದೆಯವರ ವ್ಯಾಪಾರಕ್ಕೂ ಕೂಡ ಅನುಯಾಯಿಯಾಗಿ ಅವರ ವ್ಯಾಪಾರದಲ್ಲಿ ಒಂದು ಮಾರ್ಗದರ್ಶಕರಂತೆ ಇರ್ತಾರೆ. ಹಾಗೆಯೇ ಇವರು ಸಂಜೆಯ ಸಮಯದಲ್ಲಿ ರಾಮಸ್ವಾಮಿಯವರು ತಮ್ಮ ಪ್ರವಚನಗಳನ್ನು ಏರ್ಪಡಿಸಿದಂತಹ ಸಂದರ್ಭಗಳಲ್ಲಿ ಇವರು ಕೂಡ ಭಾಗಿಯಾಗಿ ಪ್ರವಚನಗಳನ್ನು ಕೇಳಿಸ್ತಾ ಕೇಳ್ಕೊತಾ ಇರ್ತಾರೆ. ಹಾಗೆಯೇ ಒಂದು ದಿನ ಪೆರಿಯಾರ್ ರಾಮಸ್ವಾಮಿಯವರಿಗೆ ಅವ್ರ ತಂದೆಯಾದಂಥ ರಾಮಸ್ವಾಮಿಯವರು ತುಂಬ ಕಟುವಾಗಿ ಮಾತನಾಡ್ತಾರೆ. ಆ ಕಟುವಾಗಿ ಮಾತನಾಡಿದಂಥ ಸಂದರ್ಭವನ್ನ ರಾಮಸ್ವಾಮಿಯವರು ಗಮನದಲ್ಲಿಟ್ಕೊಂಡು ತಮ್ಮ ಮನೆಯನ್ನೇ ಬಿಟ್ಟು ಹೊರದೇಶಕ್ಕೆ ಹೋಗ್ತಾರೆ. ಸುತ್ತುತ್ತಾ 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 ಇಡೀ ದೇಶವನ್ನೇ ಸುತ್ತಕೊಂಡು ಒಂದು ದಿನ ಕಾಶಿ, ವಾರಣಾಸಿ ಹಿಂಗೆ ಮುಂದುವರ್ತಾರೆ. ಅಲ್ಲಿ ಹೋದಂಥ ಸಂದರ್ಭದಲ್ಲಿ ವಾರಣಾಸಿ ಕಾಶಿಲಿ ಆ ಹೆಣಗಳು ಭಿಕ್ಷುಕರನ್ನ ನೋಡಿ ತುಂಬ ಅಗೋಚರವಾಗ್ತಾರೆ ತಂದೆ ಪೆರಿಯಾರ್ ರಾಮಸ್ವಾಮಿಯವರು. ಒಂದಿನ ಹಿಂಗೆ ಕಾಶಿಯಲ್ಲಿ ಯಾವುದೋ ಒಂದು ಛತ್ರದಲ್ಲಿ ಭೋಜನ ಕೂಟ ನಡೀತಾ ಇರ್ತದೆ. ಅಲ್ಲಿಗೆ ಬರೀ ಬ್ರಾಹ್ಮಣರು ಮಾತ್ರ ಹೋಗ್ತಾ ಇರ್ತಾರೆ. ಇವ್ರಿಗೆ ಹೊಟ್ಟೆ ತುಂಬ ತುಂಬ ಹಸಿವಾಗಿರುತ್ತೆ, ಮನೆ ಬಿಟ್ಟು ಬಂದಿರ್ತಾರೆ. ತುಂಬ ಹೊಟ್ಟೆ ಹಸಿವಿನ ಸಂದರ್ಭದಲ್ಲಿ ಇವರು ಅಲ್ಲಿ ನೋಡ್ತಾರೆ, ಬ್ರಾಹ್ಮಣ ಸಮಾಜದವ್ರು ಮಾತ್ರ ಒಳಗಡೆ ಹೋಗ್ತಾ ಇರ್ತಾರೆ. ಇವರು ಕೂಡ ತುಂಬ ಹೊಟ್ಟೆ ಹಸಿವಿನ ಸಂದರ್ಭದಲ್ಲಿ ಹೇಗಾದ್ರೂ ಮಾಡಿ ಊಟ ಮಾಡ್ಬೇಕಲ್ಲ ಅನ್ನೋ ಒಂದು ಮನೋಭಾವನೆ ಇಟ್ಕೊಂಡು ಅಲ್ಲಿಗೆ ಹೋಗ್ಲಿಕ್ಕೆ ಇವರು ಕೂಡ ಬಟ್ಟೆಯನ್ನ ಬಿಚ್ಚಿ ಜನಿವಾರವನ್ನ ಧರಿಸ್ಕೊಂಡು ಹೋಗ್ತಾರೆ. ಇವರು ಗಡ್ಡೆ ಎಲ್ಲನೂ ಬಿಟ್ಕೊಂಡಿರೋದು ನೋಡಿ ಅಲ್ಲಿ ಕಾವಲುಗಾರ ಇವ್ರನ್ನ ತಡೆದು, ನೀವು ಯಾಕೆ ಇಲ್ಲಿ ಬಂದಿದ್ದೀರಾ, ನೀವು ಬ್ರಾಹ್ಮಣರಲ್ಲ ಅಂದ್ಬಿಟ್ಟು ಅವ್ರನ್ನ ಅವಮಾನಕ್ಕ ಒಳಗ್ ಮಾಡಿ ಅವಮಾನದಿಂದ ಎಲ್ಲರನ್ನೂ ಕೂಡ ಅವ್ರನ್ನ ಈಚೆಗೆ ಕಳಿಸ್ಬಿಡ್ತಾರ. ಆಗ ತಂದೆ ಪೆರಿಯಾರ್ ರಾಮಸ್ವಾಮಿಯವರು ಕೂಡ ಈಚೆಗೆ ಬಂದ್ಬಿಡ್ತಾರ. ಅವಮಾನವನ್ನ ತಾಳಲಾರದೆ ಅವರಿಗೆ ಆ ಬ್ರಾಹ್ಮಣ ಸಮಾಜದ ಒಂದು ಕೆಡುಗು, ಆ ಬ್ರಾಹ್ಮಣ ಸಮಾಜದಲ್ಲಿ ಒಂದು ಹತ್ತಿ ಅಂತ ಒಂದು ಸಂದರ್ಭ ಅವರಲ್ಲಿ ಅಲ್ಲಿ ನಡೀತದೆ. ಹಾಗೆಯೇ ಆ, ತಂದೆ ಪೆರಿಯಾರ್ ರಾಮಸ್ವಾಮಿಯವರು ಅನಾಸ್ತಿಕರಿಂದ ನಾಸ್ತಿಕರಾಗುವಂಥ ಒಂದು ಸಂದರ್ಭ ಅಲ್ಲಿನಿಂದನೇ ಪ್ರಾರಂಭವಾಗ್ತದೆ.
ಹಾಗೆಯೇ ತಂದೆ ಪೆರಿಯಾರ್ ರಾಮಸ್ವಾಮಿಯವರು ಬಂದಂಥ ಸಂದರ್ಭದಲ್ಲಿ ಆ ಸಂದರ್ಭವನ್ನೆಲ್ಲ ನೋಡುತ್ತಾ ವಾಪಸ್ ತಮ್ಮ ಮನೆಗೆ ಹೋಗ್ತಾರೆ. ತಮ್ಮ ಮನೆಗೆ ಹೋದಂಥ ಸಂದರ್ಭದಲ್ಲಿ ಅವರ ಒಂದು ಪ್ರವಾಸೋದ್ಯಮ ಏನು ವ್ಯಾಪಾರಸ್ಥ ಇರುತ್ತೆ, ಅವ್ರ ತಂದೆ ಜೊತೆ ಮತ್ತೆ ಅದಕ್ಕೆ ಸೇರ್ಪಡೆಯಾಗಿ ಅದ್ರ ಜೊತೆನೇ ಬಿಂಬಿತವಾಗಿ ಸೇರ್ಪಡೆಯಾಗಿ ಮತ್ತು ಅವರ ಒಂದು ಅಕ್ಕನ ಮಗಳು ಏನಿರ್ತಾಳೆ ಅವಳು ವಿಧವೆ ಆಗಿರ್ತಾಳೆ. ಆ ವಿಧವೆಯಾಗಿ ಮದುವೆ ಆದಂಥ ಸಂದರ್ಭದಲ್ಲಿ ಅವರು ಚಿಕ್ಕ ವಯಸ್ಸಿನಿಂದ ಮದುವೆ ಮಾಡಿದಂಥ ಸಂದರ್ಭದಲ್ಲಿ ಅವರು ಮತ್ತೆ ಪುನರ್ರಚನೆ ಮಾಡಿ ಬ್ರಾಹ್ಮಣ ಸಮಾಜದ ಒಂದು ಜಾತಿ ವ್ಯವಸ್ಥೆಯನ್ನು ಹೋಗ್ಲಾಡ್ಸೋಕ್ಕೋಸ್ಕರ ಅವರು ಅಂತರ್ಜಾತಿ ವಿವಾಹವನ್ನು ಅವ್ರ ತಂಗಿಯ ಮಗಳಿಗೆ ಮಾಡಿಸ್ತಾರೆ. ಅದೇ ರೀತಿ ಸಾವಿರದ ಒಂಬೈನೂರ ನಾಲ್ಕರಲ್ಲಿ ಅವರು ಬದುಕನ್ನು ಬದಲಿಸುವಂಥ ಒಂದು ಘಟನೆ ಅದು ನಡೀತದೆ. ಹಾಗೆಯೇ ಅವರ ಜೀವನ ಪರ್ಯಂತ ಮುಂದೆ ಸಾರ್ತಾ ಕಾಂಗ್ರೆಸ್ನ ಸೇರ್ಪಡೆ ಆಯ್ತಾರೆ. ಸಾವಿರದ ಒಂಬೈನೂರ ಹತ್ತೊಂಬತ್ತರಲ್ಲಿ ಕಾಂಗ್ರೆಸ್ನ ಸೇರ್ಪಡೆಯಾಗಿ ಈ ಸೇರ್ಪಡೆ ಆದಂಥ ಸಂದರ್ಭದಲ್ಲಿ ರಾಜಗೋಪಾಲಾಚಾರಿ ಅವರ ನೇತೃತ್ವದಲ್ಲಿ ಸ ಸೇರ್ಪಡೆಯಾಗಿ ಗಾಂಧೀಜಿಯವರ ನೇತೃತ್ವದಲ್ಲಿ ಸಹಬಾಳ್ವೆಯನ್ನು ತಂದ್ಕೋತಾ, ಹಾಗೆಯೇ ಅಲ್ಲಿ ಅವರದೇ ಆದಂಥ ಸಿದ್ಧಾಂತಗಳನ್ನು ಮುಂದಿಡ ಮುಂದಿಡುವಂಥ ಸಂದರ್ಭಗಳಲ್ಲಿ ಬ್ರಾಹ್ಮಣ ಸಮಾಜದವರು ರಾಮಸ್ವಾಮಿಯವ್ರನ್ನ ವಿರೋಧಿಸ್ತಾ ಬರ್ತಾರೆ. ಆ ಜೊತೆಗೆ ವಿರೋಧಿಸಿದಂಥ ಸಂದರ್ಭದಲ್ಲಿ ಆ ಪಕ್ಷವನ್ನೇ ತ್ಯಜಿಸ್ತಾರೆ ಅವರು. ಆ ಬ್ರಾಹ್ಮಣ ವಿರೋಧಿ ಸ್ಥಾನದಿಂದ ಪಕ್ಷವನ್ನೇ ತ್ಯಜಿಸಿ ಜೊತೆಗೆ ಇವರೇ ಸ್ವತಃ ಬಂದು ದ್ರಾವಿಡ ಚಳುವಳಿಗಳ ಮೂಲಕ ಅಂತರ್ಜಾತಿ ವಿವಾಹ ಹಾಗೂ ಬಾಲ್ಯ ವಿವಾಹ ಹಾಗೂ ಇದ್ದೇ ಇದ್ದಂತಹ ಜಾತಿ ವ್ಯವಸ್ಥೆಯನ್ನು ಹೋಗ್ಲಾಡ್ಲಿಕ್ಕೋಸ್ಕರ ಸಮಾಜದಲ್ಲಿ ಇವರೇ ಒಂದು ಚಳುವಳಿಗಳನ್ನು ಸ್ಥಾಪನೆ ಮಾಡ್ತಾರೆ. ಅದೇ ರೀತಿ ಅದೇ ರೀತಿ ಇವರು ಮುಂದೆ ಮುಂದೆ ಬರ್ತಾ ಬರ್ತಾ ದ್ರಾವಿಡ ಸಮಾಜವನ್ನು ಚಳುವಳಿಯ ಮೂಲಕ ಇವರು ಪ್ರೇರೇಪಿತರಾಗಿ ಯುವ ಸಮುದಾಯ ಹಾಗೂ ಹಲವಾರು ಸಮುದಾಯಗಳನ್ನು ಇವರ ಅಂತಸ್ತಿಕೆಗೆ ತಗೊಳ್ತಾರೆ. ಹಾಗೆಯೇ ಮುಂದೆ ಇವರು ಬರ್ತಾ ಮುನ್ಸಿಪಾಲ್ಟಿ ಅಧ್ಯಕ್ಷರು ಕೂಡ ಆಗ್ತಾರೆ. ಅಧ್ಯಕ್ಷ ಆದಂಥ ಸಂದರ್ಭದಲ್ಲಿ ಇವರು ಇವರ ಒಂದು ಆತ್ಮಗೌರವಕ್ಕಾಗಿ ಕಾಂಗ್ರೆಸ್ನಿಂದ ಹೊರಬಂದಂಥ ಸಂದರ್ಭದಲ್ಲಿ ಮತ್ತೆ ಪುನರ್ರಚನೆ ಮಾಡಿ ಹಲವಾರು ಪ್ರದೇಶಗಳಿಗೆ ಸುತ್ತಿ ಸ್ವತಃ ಇವರೇ ಮುಂದುವರೆದ ದ್ರಾವಿಡ ಸಮಾಜವನ್ನು ನಿರ್ಮಾಣದ ನಿರ್ಮಾತೃ ಅಂತ ಕರೆಸ್ಕೊಂಡು December twenty four nineteen seventy ತ್ರೀರಲ್ಲಿ ಇವರು ನಿಧನರಾಗ್ತಾರೆ.